ಹಿಂದೂ ಮಹಾಗಣಪತಿಯ ವೇದಿಕೆಯಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಗಣೇಶ ಭಜನೆ. ಚಳ್ಳಕೆರೆ ನಗರದ ಬಿಇಒ ಕಚೇರಿ ಆವರಣದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದಿಂದ ಕೂರಿಸಿರುವ ಹಿಂದೂ ಮಹಾಗಣಪತಿಯ ವೇದಿಕೆಯಲ್ಲಿ ಚಳ್ಳಕೆರೆ ಶ್ರೀ ಶಾರದಾಶ್ರಮದ ಸದ್ಭಕ್ತ ವೃಂದದಿಂದ ವಿಶೇಷ ಗಣೇಶ ಭಜನಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಮಧ್ಯೆ ಶ್ರೀ ಶಾರದಾಶ್ರಮದ ಬೆಳೆದು ಬಂದ ದಾರಿಯ ಬಗ್ಗೆ ಸದ್ಭಕ್ತರಾದ ಬಿ ಸುಮನಾ ಕೋಟೇಶ್ವರ್ ಅವರು ವಿಶೇಷ ಮಾಹಿತಿಯನ್ನು ನೀಡಿದರು. ಭಜನಾ ಸಂಕೀರ್ತನಲ್ಲಿ ಉಪಾರಹಟ್ಟಿ ಈರಣ್ಣ, ಶುಭ ಸುರೇಶ್, ಮಧುಮತಿ, ಶ್ರೀಮತಿ G Yashoda Prakash, M Geetha Nagaraj, Premaleela, Vanajakshi Mohan, Yatisham Siddapur, PS Manikya Satyanarayan, KS Veena, Manjula Umesh, Nagaratnamma, Kavitha Veeramma, Vijayalakshmi, Sangeetha, Rashmi, Vasantha, Shailaja, Krishnaveni, Rashmi Ramesh, Kaluvehalli Palaka, Boraka, Vishalakshi, Puttanna, Sujatha Basavaraj, Usha Srinivas, Mangala, Kavya, Manya, Pratiksha, Yashasvi, Yukta, Kishan Acharya ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ವಿವೇಕಾನಂದರು ಅಂತ ಹೇಳ್ಬೋದು. ಹಿಂದೂ ಸನಾತನ ಧರ್ಮದ ಸಾರವನ್ನ ಜಗತ್ತಿನ ಮುಂದೆ 1893 ಚಿಕಾಗೋ ಭಾಷಣದ ಮೂಲಕ ಸ್ವಾಮಿ ವಿವೇಕಾನಂದರು ಆ ಆಡಿಟೋರಿಯಂ ತುಂಬ ಕೂತ್ಕೊಂಡಿರುವ ಜನರಿಂದ ಚಪ್ಪಾಳೆಯನ್ನ 2 ನಿಮಿಷಗಳ ಕಾಲ ಗಿಟ್ಟಿಸ್ಕೊತಾರೆ. ತನ್ಮೂಲಕ ಸನಾತನ ಹಿಂದೂ ಧರ್ಮ ಆ ಅಮೆರಿಕದ ಚಿಕಾಗೋ ನಗರದಲ್ಲೇ ಸಹ ವಿಜೃಂಭಿಸುತ್ತೆ ಅಂತ ಹೇಳ್ಬೋದು. ಪೂಜ್ಯ ಸ್ವಾಮಿ ವಿವೇಕಾನಂದ ಕುರಿತಾದ ಹಾಡು. ಚಳ್ಳಕೆರೆ ಶಾರದಾಶ್ರಮ ನಿರ್ಮಾಣ ಆಗಲಿಕ್ಕೆ ಮೂಲ ಸ್ಫೂರ್ತಿ ಸ್ವಾಮಿ ಪುರುಷೋತ್ತಮಾನಂದಜಿಯವರು. ಸ್ವಾಮಿ ಪುರುಷೋತ್ತಮಾನಂದಜಿಯವರು ಬರೆದಿರುವ ಚಿಕ್ಕ ನಾಮಾವಳಿ ದೀಪ್ತ ನಯನಾರವಿಂದಂ ಶ್ರೀ ಸ್ವಾಮಿ ವಿವೇಕಾನಂದಂ ಅನ್ನುವಂಥ ನಾಮಾವಳಿ. ಈ ನಾಮಾವಳಿಯನ್ನ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ಅವರು ಲೀಡ್ ಮಾಡಬೇಕಾಗಿ ಅವ್ರು ಹೇಳ್ಕೊಡ್ತಾರೆ. ನಾವೆಲ್ಲ ಒಟ್ಟಾಗಿ ಗಟ್ಟಿಯಾಗಿ ಕೊನೆ ಹಾಡನ್ನ ಹೇಳಿ ಆ ಗಣೇಶನ ಮತ್ತು ವಿಶ್ವಗುರು ಸ್ವಾಮಿ ವಿವೇಕಾನಂದರ ಸ್ಮರಣೆ ಮಾಡ್ತಾ ಭಾರತವನ್ನ ವಿಶ್ವಗುರುವಾಗಿ ಕಟ್ಟಲಿಕ್ಕೆ ನಾವೆಲ್ಲರೂ ಸಹ ಪಣ ತೊಡೋಣ.
ಹಲೋ, ಇಲ್ಲೇ ಮಹಾಗಣಪತಿ ಹತ್ರ, ಹಿಂದೂ ಮಹಾಗಣಪತಿ.
ನಂದನ ಗಜಾನನ, ಪಾರ್ವತಿ ನಂದನ ಗಜಾನನ, ಪಾರ್ವತಿ ನಂದನ ಗಜಾನನ.
ಆಗಮಿಸುತ್ತಾರೆ. ಹಾಗಿರುವಾಗ ನಾವು ಚಳ್ಳಕೆರೆಯಲ್ಲಿ ಇದ್ದು ಆಶ್ರಮದ ಸಂಪರ್ಕದಲ್ಲಿ ಇದ್ದುಕೊಂಡು ಪ್ರತಿನಿತ್ಯ ಅಲ್ಲಿನ ದೇವಸ್ಥಾನದ ಆಧ್ಯಾತ್ಮಿಕ ಸ್ಪಂದನಗಳನ್ನು ನಮ್ಮ ಹೃನ್ಮನಗಳಲ್ಲಿ ಹೀರಿಕೊಂಡು ನಮ್ಮ ಜೀವನಗಳಲ್ಲಿ ಶಾಂತಿಯ, ನೆಮ್ಮದಿಯ, ಸಮಾಧಾನದ ಸೌರಭವನ್ನು ಕಾಣೋಣ. ತಾವೆಲ್ಲರೂ ಬನ್ನಿ.
ಮುಂದುವರೆದ ಭಾಗವಾಗಿ ಭಾರತೀಯ ಸನಾತನ ಪರಂಪರೆಯ ದೊಡ್ಡ ಸಾಧಕರು ಅಂತಂದ್ರೆ ತುಳಸಿದಾಸರು. ಅವರ ರಾಮಾಯಣವನ್ನು ನೀವೆಲ್ಲ ಕೇಳಿದ್ರೆ ತುಳಸಿ ರಾಮಾಯಣ ಅಂತ. ಅವರು ಬರೆದಿರುವ ಗಣೇಶನ ಒಂದು ಹಾಡು ಗಾಯಿಯೇ ಗಣಪತಿ ಜಗವಂದನ ಎನ್ನುವ ಹಾಡನ್ನ ಶ್ರೀಮತಿ PS ಮಾಣಿಕ್ಯ ಸತ್ಯನಾರಾಯಣ ಅವರು ಲೀಡ್ ಮಾಡಬೇಕಾಗಿ ವಿನಂತಿಸಿಕೊಳ್ತೇನೆ. ಸಂಸ್ಥೆಗೆ ಪ್ರೋತ್ಸಾಹಿಸುವ ದೃಷ್ಟಿಯಿಂದ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದವರು ನಮಗೆ ಅವಕಾಶವನ್ನು ಮಾಡಿಕೊಟ್ಟು ಭಜನೆಯನ್ನು ಸುಮಾರು 1.25 ಗಂಟೆ ಭಜನಾ ಕಾರ್ಯಕ್ರಮ ನಡೆಸ್ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಸಹ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ತಿಳಿಸ್ತೇನೆ. ಅದೇ ರೀತಿಯಲ್ಲಿ ನಮ್ಮನ್ನು ಪ್ರೋತ್ಸಾಹಿಸಿದಂಥ ಗುರುಗಳಿಗೂ, ಅದೇ ರೀತಿಯಲ್ಲಿ ಮಧುಮತಿ ಅಮ್ಮ ಮತ್ತು ಶುಭಾ ಸುರೇಶ್ ಅವ್ರಿಗೂ, ಮತ್ತು ಮುಂದ್ಗಡೆ ಪ್ರೇಕ್ಷಕರಾಗಿ ಭಕ್ತರಾಗಿ ಕೂತ್ಕೊಂಡು ಭಜನೆಯನ್ನು ಹಾರೈಸಿದಂಥ ಎಲ್ಲರಿಗೂ ಸಹ ನಾನು ಹೃತ್ಪೂರ್ವಕ, ಹೃದಯಪೂರ್ವಕ, ಭಕ್ತಿಪೂರ್ವಕ ವಂದನೆಗಳನ್ನು, ಕೃತಜ್ಞತೆಗಳನ್ನು ತಿಳಿಸಿ ನಮ್ಮ ಈ ಕಾರ್ಯಕ್ರಮವನ್ನು ಜೈಕಾರದೊಂದಿಗೆ ಮುಕ್ತಾಯ ಮಾಡುತ್ತೇವೆ. ಗಮಯ ಮೃತ್ಯೋರ್ಮಾಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತು. ಶ್ರೀ ಕೃಷ್ಣಾರ್ಪಣಮಸ್ತು.
ಪೂರ್ಣಂ ನಿರಾನಂದಮಾನಂದ
ಅದ್ವೈತ ಪರಂ ನಿರ್ಗುಣಂ ನಿರ್ವಿಶೇಷಂ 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 ನಿರೀಹಂ ಪರಬ್ರಹ್ಮರೂಪಂ ಗುರುವೇ ಬ್ರಹ್ಮ ಗುರುವೇ ವಿಷ್ಣು ಗುರುವೇ ಬ್ರಹ್ಮ ಗುರುವೇ ವಿಷ್ಣು ಗುರುವೇ ಪರಮಹೇಶ್ವರ ಗುರುವೇ ಬ್ರಹ್ಮ ಗುರುವೇ ವಿಷ್ಣು ಗುರುವೇ ಪರಮಹೇಶ್ವರ ಎಂದು ನಾನು ಹಾಡುವುದಿಲ್ಲ ಅಂತ. ಹಾಗಾಗಿ ನಾವು ಸಹ ಖಾಲಿ ಚೇರುಗಳ ಮುಂದೆ ಭಜನೆಯನ್ನು ಹಾಡ್ತಾ ಇಲ್ಲ, ಭಗವಂತ ಕೇಳ್ತಾನೆ ಅಂತ ಹಾಡ್ತಾ ಇದ್ದೇವೆ. ನಿನ್ನೆ 2 ದಿನಗಳಿಂದ ಇಲ್ಲಿ ವಿಶೇಷ ಭಗವನ್ನಾಮ ಸಂಕೀರ್ತನೆ ನಡೆದಿದೆ. ಇವತ್ತು ಸಹ ಚಳ್ಳಕೆರೆ ಶ್ರೀ ಶಾರದಾಶ್ರಮದ ಸದ್ಭಕ್ತರ ಕಡೆಯಿಂದ ಈ ಗಣೇಶನ ವಿಶೇಷ ಸಾನ್ನಿಧ್ಯದಲ್ಲಿ ಭಜನಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಗಣೇಶನಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ 5 ಬಾರಿ ಓಂಕಾರವನ್ನು ಹೇಳಿ ಕಾರ್ಯಕ್ರಮವನ್ನು ಆರಂಭಿಸೋಣ. ದಿವ್ಯತ್ರಯರಾದಂತಹ ಶ್ರೀರಾಮಕೃಷ್ಣ ಪರಮಹಂಸರಿಗೆ, ಶ್ರೀಮಾತೆ ಶ್ರೀ ಶಾರದಾ ದೇವಿಯವರಿಗೆ ಮತ್ತು ಶ್ರೀಮದ್ ಸ್ವಾಮಿ ವಿವೇಕಾನಂದರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ತಾಲೂಕು ಘಟಕದ ವತಿಯಿಂದ
Avanti Kanchan.
ಕೂರಿಸಿರುವಂತಹ ಹಿಂದೂ ಮಹಾಗಣಪತಿಯ
ಅದು.
ದಿವ್ಯ ಸಾನ್ನಿಧ್ಯಕ್ಕೆ ನಾನು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಲ್ಲಿ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಅವರಿಗೂ ಸಹ ನಾನು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತ ಮಂಡಳಿಯ ವತಿಯಿಂದ ಇಂದು 1 ಗಂಟೆಗಳ ಕಾಲ ವಿಶೇಷ ಭಗವನ್ನಾಮ ಸಂಕೀರ್ತನಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಶ್ರೀರಾಮಕೃಷ್ಣರು ಹೇಳ್ತಾರೆ, ಭಗವನ್ನಾಮ ಸಂಕೀರ್ತನೆಯನ್ನ ಮಾಡೋದ್ರಿಂದ ಹೇಗೆ ಒಂದು ಬೆಂಕಿಯ ಕಿಡಿ ಹತ್ತಿಯ ಪರ್ವತಕ್ಕೆ ಬಿದ್ದರೆ ಕ್ಷಣಾರ್ಧದಲ್ಲಿ ಹತ್ತಿಯ ಪರ್ವತ ಭಸ್ಮೀಭೂತವಾಗುವಂತೆ, ಸತತವಾಗಿ ಭಗವನ್ನಾಮೋಚ್ಚರಣೆ ಮಾಡುವುದರಿಂದ ನಾವು ನಮ್ಮಲ್ಲಿರುವಂತಹ ಪಾಪಕರ್ಮಗಳನ್ನು
ಗಣಪತಿ ಜಗವಂದನ ಶಂಕರ.
ಸುವನ ಭವಾನಿ ನಂದನ ಗಾಯಿಯೇ ಗಣಪತಿ ಜಗವಂದನ. ಶಂಕರ ಸುವನ ಭವಾನಿ ನಂದನ ಗಾಯಿಯೇ ಗಣಪತಿ ಜಗವಂದನ. ಸಿದ್ಧಿ ಸದನ ಗಜ ವದನ ವಿನಾಯಕ, ಸಿದ್ಧಿ ಸದನ ಗಜ ವದನ ವಿನಾಯಕ, ಕೃಪಾ ಸಿಂಧು ಸುಂದರ ಸಬಲಾಯಕ. ಸಿದ್ಧಿ ಸದನ ಗಜ ವದನ ವಿನಾಯಕ, ಕೃಪಾ ಸಿಂಧು ಸುಂದರ ಸಬಲಾಯಕ, ಗಾಯಿಯೇ ಗಣಪತಿ ಜಗವಂದನ.